ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಖಾಲಿ ಇರುವಂತಹ ಆಫೀಸರ್ಸ್ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಈ ಆಫೀಸರ್ಸ್ ಹುದ್ದೆಗಳಿಗೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದು ಆಲ್ ಓವರ್ ಇಂಡಿಯಾ ಇರ್ತೈತಿ. ಹಂಗೆ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು ಇಲ್ಲಿ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದರ ಅಪ್ಲೈ ಲಿಂಕ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನೋ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮೊದಲು ನಿಮ್ಗೆ ಆನ್ಲೈನ್ ಎಕ್ಸಾಮಿನೇಷನ್ ಇರ್ತೈತಿ. ಮತ್ತು ಎಕ್ಸಾಮ್ ಯಾವಾಗಪ್ಪ ಅಂತಂದ್ರೆ ಜುಲೈ ಒಳಗೆ ಇರ್ತೈತಿ. ಜುಲೈ ಒಳಗೆ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದು ಸಿ ಬಿ ಟಿ ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ. ಮತ್ತು ಅದೇ ನೋಡ್ಬೋದು ಇಲ್ಲಿ ಸ್ಕ್ರೀನಿಂಗ್ ಆ್ಯಂಡ್ ಇಂಟರ್ವ್ಯೂ ಇರ್ತೈತಿ. ಅದೇ ರೀತಿಯಾಗಿ ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂದ್ರೆ ನಿಮಗೆ ಎಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಬರ್ತಿರ್ಬೇಕು. ಈಗ ನಮ್ಮ ಕರ್ನಾಟಕದವ್ರು ಹಾಕಿದ್ರಂದ್ರೆ ಇಲ್ಲಿ ಆಲ್ ಓವರ್ ಇಂಡಿಯಾ ಇರುವುದ್ರಿಂದ ನಮ್ಮ ಕರ್ನಾಟಕದವರು ಅಪ್ಲಿಕೇಶನ್ ಹಾಕ್ಬೋದು. ನಮ್ಮ ಕರ್ನಾಟಕದವ್ರಿಗೆ ಕನ್ನಡ ಬರ್ತಿದ್ರೆ ಆಯ್ತು, ಎಲ್ಲರೂ ಕೂಡ ಕನ್ನಡ ಬರ್ತೈತಿ. ಆದ್ರೆ ಅವ್ರು ಕೊಟ್ಟಿರ್ತಾರೆ ಇಲ್ಲಿ ನೋಡ್ಬೋದು, ನೀವು ಎಲ್ಲಿ ಹಾಕಿರ್ತೀರಲ್ಲ ಅಲ್ಲಿ ನಿಮಗೆ ಲೋಕಲ್ ಲ್ಯಾಂಗ್ವೇಜ್ ಬರ್ತೈತೆ ಅಂದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ನೋಡೋದ ನೋಡ್ತಾ ಹೋಗೋದಾದರೆ ಟೋಟಲಾಗಿ ಎರಡು ಸಾವಿರದ ಆರುನೂರು ಪೋಸ್ಟ್ಗಳ ಖಾಲಿ ಇರ್ತಾವೆ. ಮತ್ತು ಸರ್ಕಲ್ ವೈಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಬೆಂಗಳೂರು ಸರ್ಕಲ್ದ ಇಲ್ಲಿ ನೋಡ್ಬೋದು ನಮಗೆ ಲ್ಯಾಂಗ್ವೇಜ್ ಕನ್ನಡ ಅಂದ್ರೆ ಮಾತೃಭಾಷೆ ಕನ್ನಡ ಇರ್ತೈತಿ. ನೀವು ಎಕ್ಸಾಮ್ ಕನ್ನಡ ಒಳಗೆ ಬರಿಬೋದು, ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಮತ್ತು ಕೆಟಗರಿ ವೈಸ್ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಎಸ್ ಸಿ ಒಳಗೆ ಮೂವತ್ತೇಳು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಎಸ್ ಟಿ ಒಳಗೆ ಹದಿನೆಂಟು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಮತ್ತು ಒ ಬಿ ಸಿ ಒಳಗೆ ಅರವತ್ತೇಳು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಇಪ್ಪತ್ತೈದು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಮತ್ತು ಜನರಲ್ ಒಳಗೆ ಒಂದುನೂರ ಮೂರು. ಈ ರೀತಿಯಾಗಿ ಟೋಟಲ್ ಆಗಿ ನಮ್ಮ ಕರ್ನಾಟಕದವರಿಗೆ ಎರಡು ನೂರ ಐವತ್ತು ಪೋಸ್ಟ್ಗಳ ಖಾಲಿ ಇರ್ತಾವೆ. ಮತ್ತು ಈ ಪಿ ಡಿ ಎಫ್ ಏನಾದರೂ ನೋಡ್ಕೋತಿದ್ರಂದ್ರೆ ಈ ಪಿ ಡಿ ಎಫ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ. ಅಲ್ಲಿ ನೀವು ಸಪ್ರೇಟ್ ಕೆಟಗರಿ ಚೆಕ್ ಮಾಡ್ಕೊರಿ, ನಿಮ್ಮದು ಕೆಟಗರಿ ಯಾವ್ದು ಬರ್ತೈತಿ ಅದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನು ಅಂತ ಮುಂದೆ ತಿಳಿಸ್ಕೊಡ್ತಾ ಹೋಗುತ್ತೆ. ಹೋಗೋ ಸಾವಿರದ ಆರುನೂರ ವೆ ಟೋಟಲಾಗಿ ಎರಡು ಸಾವಿರದ ಆರುನೂರು ವೇಕೆನ್ಸಿಗಳ ಖಾಲಿ ಇರ್ತಾವೆ. ಈ ಎರಡು ಸಾವಿರದ ಆರುನೂರು ವೇಕೆನ್ಸಿಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ ಪದವಿ ಕಂಪ್ಲೀಟ್ ಮಾಡಿದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ಮೂರು ಜ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಏಜ್ ನೋಡ್ತಾ ಹೋಗೋದಾದರೆ ಮಿನಿಮಮ್ ನಿಮ್ಗೆ ಇಪ್ಪತ್ತೊಂದು ವರ್ಷ ವಯಸ್ಸಿದ್ದಿರ್ತೈತಿ. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ. ಪ್ಲಸ್ ಏಜ್ ರಿಲ್ಯಾಕ್ಷನ್ ಕೂಡ ಕೊಟ್ಟಿರ್ತಾರೆ. ಏಜ್ ರಿಲ್ಯಾಕ್ಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ನಿಮಗೆ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ, ಒ ಬಿ ಸಿದವ್ರಿಗೆ ಮೂರು ವರ್ಷ ಇರ್ತೈತಿ. ಮತ್ತು ಬೆಂಚ್ ಮಾರ್ಕ್ ಡಿಸಬಿಲಿಟಿ ಅಥವಾ ಎಸ್ ಸಿ ಎಸ್ ಟಿದವ್ರಿಗೆ ಹದಿನೈದು ವರ್ಷ ಇರ್ತೈತಿ ಮತ್ತು ಒ ಬಿ ಸಿ ಅವ್ರಿಗೆ ಹದಿಮೂರು ವರ್ಷ ಮತ್ತು ಜನರಲ್ ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳಿಗೆ ಹತ್ತು ವರ್ಷ, ಈ ರೀತಿಯಾಗಿ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಎಕ್ಸ್ ಸರ್ವಿಸ್ಮನ್ದವ್ರಿಗೆ ಐದು ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಮಿನಿಮಮ್ ಹದಿನೈ ಇಪ್ಪತ್ತೊಂದು ವರ್ಷ ಯಾರಿಗೆ ಕಂಪ್ಲೀಟ್ ಆಗಿರ್ತಾವೆ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಎಕ್ಸಾಮಿನೇಷನ್ ಸಿಲೆಬಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಂಗ್ಲೀಷ್ನಲ್ಲಿ ಟೋಟಲಾಗಿ ಮೂವತ್ತು ಕ್ವಶನ್ಗಳು ಇರ್ತಾವೆ, ಮೂವತ್ತು ಮಾರ್ಕ್ಸ. ಅಂದ್ರೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರ್ತೈತಿ. ಇದಕ್ಕೆ ಮೂವತ್ತು ನಿಮಿಷ ಟೈಮಿಂಗ್ ಇರ್ತೈತಿ. ಎರಡನೇದು ನೋಡ್ಬೋದು ಇಲ್ಲಿ ಬ್ಯಾಂಕಿಂಗ್ ನಾಲೆಜ್, ಇದರಲ್ಲಿ ಕೂಡ ನಲ್ವತ್ತು ಕ್ವಶನ್ ಇರ್ತಾವೆ, ನಲ್ವತ್ತು ಮಾರ್ಕ್ಸ. ಇದಕ್ಕೂ ಕೂಡ ನಲ್ವತ್ತು ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರೆ. ಮತ್ತು ಜನರಲ್ ಅವೇರ್ನೆಸ್ ಮತ್ತು ಎಕನಾಮಿಯಲ್ಲಿ ಮೂವತ್ತು ಕ್ವಶನ ಮೂವತ್ತು ಮಾರ್ಕ್ಸ್ ಇರ್ತೈತಿ. ಇದಕ್ಕೂ ಕೂಡ ಮೂವತ್ತು ನಿಮಿಷ ಟೈಮಿಂಗ್ ಇರ್ತೈತಿ. ಮತ್ತು ಕಂಪ್ಯೂಟರ್ ಆ್ಯಪ್ಟಿಟ್ಯೂಡ್ನಲ್ಲಿ ಇಪ್ಪತ್ತು ಕ್ವಶನ ಇಪ್ಪತ್ತು ಮಾರ್ಕ್ಸ, ಇದಕ್ಕೂ ಕೂಡ ಇಪ್ಪತ್ತು ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಟೋಟಲಾಗಿ ಒಂದು ನೂರ ಇಪ್ಪತ್ತು ಕ್ವಶನ್ಗಳು ಇದ್ದಿರ್ತಾವೆ. ಈ ಒಂದು ನೂರ ಇಪ್ಪತ್ತು ಕ್ವಶನ್ ಮತ್ತು ಮ್ಯಾಕ್ಸಿಮಮ್ ಮಾರ್ಕ್ಸ ಒಂದು ನೂರ ಇಪ್ಪತ್ತು. ಅಂದ್ರೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇದ್ದಿರ್ತೈತಿ. ಟೈಮಿಂಗ್ ನೋಡ್ತಾ ಹೋದಾದರೆ ಟೂ ಅವರ್ ನಿಮಗೆ ಟೈಮಿಂಗ್ ಇರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಾಕ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಅದು ಯಾರಿಗಪ್ಪ ಅಂತಂದ್ರೆ general E W S O B C ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು S C S T P W D ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾವುದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ, ನಿಮಗೆ ಶುಲ್ಕ ವಿನಾಯಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ನಿಮಗೆ ಆನ್ಲೈನ್ ಎಕ್ಸಾಮಿನೇಷನ್ ಸೆಂಟರ್ಗಳು ಎಲ್ಲೆಲ್ಲಿ ಬರ್ತಾವ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದು ಅದರ್ ಸ್ಟೇಟ್ದಾಗ ಇರ್ತೈತಿ, ಅಂಡಮಾನ್ ನಿಕೋಬಾರ. ಹಂಗೆ ನಮ್ಮ ಕರ್ನಾಟಕದವ್ರು ನೋಡ್ತಾ ಹೋಗೋದಾದರೆ ಎಲ್ಲಿ ನಮ್ಮ ಕರ್ನಾಟಕದವರು ಎಕ್ಸಾಮಿನೇಷನ್ ಸೆಂಟರ್ಗಳು ಬರ್ಬೋದಪ್ಪ ಅಂತ ನೋಡ್ಬೋದು. ಇಲ್ಲಿ ಇಲ್ಲಿ ಕೊಟ್ಟಿರ್ತಾರೆ ನೋಡ್ತಾ ಹೋದಾದರೆ ಬೆಂಗಳೂರೊಳಗೆ ಬರ್ತೈತಿ. ಅದೇ ರೀತಿ ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಮೈಸೂರು, ಈ ರೀತಿಯಾಗಿ ಟೋಟಲಾಗಿ ಐದು ಎಕ್ಸಾಮಿನೇಷನ್ ಸೆಂಟರ್ಗಳು ಇರ್ತವೆ. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಯಾವ್ದು ನಿಮಗೆ ಸಮೀಪ ಆಕೈತಿ ಮೊದಕ್ಕೆ ಅದಕ್ಕೆ ಪ್ರಿಫರೆನ್ಸ್ ಕೊಡಿರಿ. ಟೋಟಲಾಗಿ ಅಲ್ಲಿ ಕೂಡ ನಾಲ್ಕು ರೀತಿಯಾಗಿ ನಿಮಗೆ ಪ್ರಿಫರೆನ್ಸ್ ಇದ್ದಿರ್ತೈತಿ. ನಾಲ್ಕು ಕೂಡ ಮೊದಲು ನಿಮ್ಗೆ ಸಮೀಪ ಯಾವ್ದು ಇರ್ಸ ಯಾವ್ದು ಇರ್ತೈತಿ ಅದಕ್ಕೆ ಪ್ರಿಫರೆನ್ಸ್ ಕೊಟ್ಟು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇದನ್ನು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಇಲ್ಲಿ ಕೊಟ್ಟಿರ್ತಾರೆ ನೋಡ್ಬೋದು. ಇಲ್ಲಿ how to apply, ಇದು ಅವ್ರ ಅಫಿಷಿಯಲ್ ಅಪ್ಲೈ ಲಿಂಕ್ ಆಗಿರ್ತೈತಿ. ಈ ಅಪ್ಲೈ ಲಿಂಕ್ ಮೇಲೆ ಮೊದಲು ನೀವು ಕ್ಲಿಕ್ ಮಾಡ್ಕೋಬೇಕು. ಮತ್ತು ಈ ಅಪ್ಲೈ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡಿರಿ. ಅಲ್ಲಿ ಹೋಗಿ ನೀವು ಪದವಿ ಕಂಪ್ಲೀಟ್ ಆಗಿರ್ತೈತಿ, ಕಂ ಪದವಿ ಯಾರ್ಯಾರು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನಿಮ್ಗೆ ಅಪ್ಲಿಕೇಶನ್ ಹಾಕೋ ಮುಂದೆ ಏನಾದರೂ ಮಾಹಿತಿ ಗೊತ್ತಾಗ್ಲಿಕ್ಕತ್ತಂದ್ರೆ ನಮ್ಮ Instagram ಅಕೌಂಟ್ ಮೂಲಕ ಕೂಡ ಕಾಂಟ್ಯಾಕ್ಟ್ ಆಗಿ ಕೂಡ ಕೇಳ್ಬೋದು, ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನೋ. ಮತ್ತು ಇದೇ ರೀತಿ ಈ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಮತ್ತು ಪ್ರೈವೇಟ್ ಜಾಬ್ಸ್ ಬಗ್ಗೆ ಇನ್ನಿತರ ಮಾಹಿತಿಗಳ ಬಗ್ಗೆ ಡೈಲಿ ಅಪ್ಡೇಟ್ ಮಾಡ್ಕೊಳಕ್ಕೆ ಏನು ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಜಾಬ್ಸ್ ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ನಮ್ಮ Telegram ಅಕೌಂಟ್ ಕೂಡ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ಸ್ಗಳನ್ನಾತು, ಪಿ ಡಿ ಎಫ್ಗಳನ್ನಾತು, ಇದರ ಅಪ್ಲೈ ಲಿಂಕ್ ಆತು, ಎಲ್ಲ ರೀತಿಯ ಮಾಹಿತಿಗಳನ್ನು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಂಚ್ಕೋತಾ ಇದ್ದಿರ್ತೀವಿ.